ಸಹ Aparna ಅವರ ಅಗಲಿಕೆ ಬಗ್ಗೆ ಆಪ್ತರಿಗೆ ಯಾರಿಗೂ ಕೂಡ ಮಾತನಾಡೋಕ್ಕೆ ಮನಸ್ಸಿಲ್ಲ. ಬಟ್ ಒಂದಿಷ್ಟು ಒಡನಾಟಗಳನ್ನು ಹಂಚ್ಕೊಳ್ತಾ ಇರ್ತಕ್ಕಂಥದ್ದು, ನಡೆದು ಬಂದ ದಾರಿಗಳನ್ನು ನೆನೀತಾ ಇರುವಂಥದ್ದು. ಸೊ ಲಕ್ಷ್ಮೀ ಗೋಪಾಲಸ್ವಾಮಿ ಮೇಡಮ್ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ನಿಮಗೆ Aparna ಮೇಡಮ್ ಅಂದ ತಕ್ಷಣ ಯಾರಿಗೂ ಕೂಡ ಈಗೂ ಕೂಡ ನಂಬಕ್ಕಾಗಲ್ಲ, ಬಟ್ ಆದರೆ ನಿಮ್ಗೆ ಗೊತ್ತಿದ್ದಂಥ ಮಾಹಿತಿ, ಅವ್ರ ಜೊತೆಗಿನ ದಿನಗಳು, ಒಡನಾಟ ಅಂತ.
Aparna ನಂಗೆ ಸುಮಾರು ವರ್ಷದಿಂದ ಗೊತ್ತು. ನಾವಿಬ್ಬರು ಒಂಥರ ನಮ್ಮ ನಮ್ಮ ಕೆರಿಯರಲ್ಲಿ ಒಟ್ಟಿಗೆ ಬೆಳ್ಕೊಂಡು ಬಂದ್ವಿ. ಅವ್ರು ಕಾಂಪಿಯರಿಂಗಲ್ಲಿ ಶುರು ಮಾಡಿದ್ದು. ನಾನು ಎಲ್ಲ ಸುಮಾರು ಡಾನ್ಸ್ ಪ್ರೋಗ್ರಾಮ್ಗೆ ಅಪರ್ಣಾನೇ ಕಾಂಪಿಯರಿಂಗ್ ಇರೋರು, ಎಷ್ಟೆಷ್ಟು ಸ್ಟೇಟ್ ಫಂಕ್ಷನ್ಗಳು ಅದು ಇದು. ಆಮೇಲೆ Aparna ಹಾಗೆ ಅವರು ಇದು ನಟನ ಕ್ಷೇತ್ರಕ್ಕೆ ಹಿಡಿದ್ರು. ಆಮೇಲೆ ವಿಮರ್ಶನೆ ಮಾಡೋದು ಎಲ್ಲ, ಏನಂತಾರೆ, ಅವ್ರ ಬೆಳವಣಿಗೆ ನೋಡಿ ನಂಗೆ ತುಂಬ ಹೆಮ್ಮೆ ಆಗೋದು. ಸೊ ಸುಮಾರು ವರ್ಷದ ನಂಟು. ಏನು ಹೇಳಬೇಕು ಅಂತ ಇಷ್ಟಪಡ್ತೀನಿ ಅಂದರೆ, ತುಂಬ ಪ್ರೀತಿ, ವಿಶ್ವಾಸ, ತುಂಬ ಹೊಗಳೋರು ಎಲ್ಲರನ್ನೂ, ಒಂಥರ ಪಾಸಿಟಿವ್ ಆ್ಯಟಿಟ್ಯೂಡು, ತುಂಬ ಲವಿಂಗ್ ಕ್ಲೀನ್ ಆ್ಯಟಿಟ್ಯೂಡು ಅಪರ್ಣಂದು. ನಾನು ಯಾವಾಗಲೂ ಅಪರ್ಣನ ರೇಗಿಸ್ತಾ ಇದ್ದೆ. ಅಪರ್ಣನ ಜೊತೆ 5 ನಿಮಿಷ ಮಾತಾಡ್ಬಿಟ್ರೆ ನಮಗಿರೋ ಏನಾದ್ರು ಸೆಲ್ಫ್ ಡೌಟು, ಡಿಪ್ರೆಷನ್ ಎಲ್ಲ ಹೊಟ್ಟೋಗುತ್ತೆ. ಅಂದರೆ ಫಸ್ಟ್ ಬಂದು ಸ್ಟೇಜಲ್ಲೂ ಫಸ್ಟು 5 ನಿಮಿಷ ಹೊಗಳ್ಬಿಟ್ಟೆ, ಆಮೇಲೆ ನಮ್ಮ ಬಗ್ಗೆ ಮಾತಾಡೋರು ಏನು ಮಾತಾಡಬೇಕಾದ್ರು. ತುಂಬ ಪರಸ್ಪರ ಪ್ರೀತಿ ವಿಶ್ವಾಸ ಇತ್ತು ನಮಗೆ. ನಾನು ಯಾವಾಗಲೂ ಮೀಟ್ ಮಾಡ್ತಾ ಇರಲಿಲ್ಲ ಅಪರ್ಣನ, ಬಟ್ ಈ ಫಂಕ್ಷನ್ಸಲ್ಲಿ ಯಾವಾಗಲೂ. ಬಟ್ ಎಷ್ಟು ವರ್ಷದಿಂದ, 25 30 ವರ್ಷ ನಂಗೆ ಹೇಳೋಕ್ಕೆ ಗೊತ್ತಾಗಲ್ಲ. ಈ ಥರ ನೋಡಿದ್ರೆ ನನಗೆ ಆಶ್ಚರ್ಯ ಆಗುತ್ತೆ, ನಂಗೆ ಶಾಕೇ ಆಗೋಯ್ತು. ನಂಗೆ ಗೊತ್ತಿರಲಿಲ್ಲ ಅವರು ಈ ಥರ ಒಂದು ಕಾಯಿಲೆಯಲ್ಲಿ ಪಾಪ ಸಫರ್ ಮಾಡ್ತಾ ಇದ್ದಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಇನ್ಫ್ಯಾಕ್ಟ್ ನಿನ್ನೆ ರಾತ್ರಿ ತುಂಬ ಸ್ಟ್ರೇಂಜ್ ಕೋಇನ್ಸಿಡೆನ್ಸ್ ಅಂದರೆ, ನಿನ್ನೆ ರಾತ್ರಿ ಫಸ್ಟ್ ಟೈಮ್ ನಾನು ಮೆಟ್ರೋ ಟ್ರೈನಲ್ಲಿ ಹತ್ತಿದ್ದು. ಆ್ಯಂಡ್ ಟ್ರೈನಲ್ಲಿ ಕೂತ ತಕ್ಷಣ ರಾತ್ರಿ ನನ್ನ ತಮ್ಮನ ಜೊತೆ ಬರ್ತಾಯಿದ್ದೆ. ಫಸ್ಟ್ ಥಿಂಗ್ ನನಗೆ ಕಿವಿಗೆ ನನಗೆ ಎಕ್ಸೈಟ್ ಆಗಿದ್ದು ಮೆಟ್ರೋ ಟ್ರೈನ್ ಜೊತೆ ಅಪ್ಪಣ್ಣನ ಧ್ವನಿ. ಅವನೆಲ್ಲ, ಓ ನಿನ್ನ ಫೀಲ್ಡ್ ನೋಡು, ನಿನ್ನ ನೋಡು, ಫಸ್ಟ್ ಎಲ್ಲಿ ಹೋಗ್ತಾ ಇದ್ದಾರೆ ನಿನ್ನ ಕಿವಿ ಅಂತ. ಅಪರ್ಣನ ಧ್ವನಿ ಕೇಳಿದ ತಕ್ಷಣ was so exciting. Aparna has given the voice ಅಂದರೆ ಇನ್ನು ಅರ್ಧ ಗಂಟೇಲಿ ಹಿಂಗೆ ಬಂದ್ಬಿಡ್ದ ನನಗೆ ಫೋಟೋ ಹಂಗೆ ಇನ್ನಿಲ್ಲ ಅಂತ ನನಗೆ. ಇದೇ ಜೀವನ, ಇಷ್ಟೇ ಜೀವನ. ಬಟ್ ಅವರು ಬದುಕಿದ್ರಲ್ಲಿ ತುಂಬ ಇನ್ಸ್ಪೈರಿಂಗ್ ಎಲ್ಲರಿಗೂ. ಅವ್ರ ನಡವಳಿಕೆ, ಅವರ ಕರಿಯರ್ ನಡೆಸ್ಕೊಳ್ಳೋ ರೀತಿ ಮಾಧುರಿ ಅಂತಲೇ ಹೇಳ್ಬೋದು. Aparna, good bye Aparna, we miss you.
Madam, ಒಂದು.